Hi, welcome back to my YouTube channel. ಇವಾಗ ನಾವು ಬೀಗರೂಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅವರ ಫ್ರೆಂಡು ಬೀಗರೂಟ ಇದೆ, ಹೊಸ್ದಾಗಿ ಮದುವೆ ಆಗಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲೊಂದು ಗಾಡಿ ಇದೆ, ಅಲ್ಲೊಂದು ಗಾಡಿ ಇದೆ. ಸೊ ಗಾಡಿ ಮೇಲೆ ಹೋಗೋಣ. ಸೊ ಬನ್ನಿ, ಸಿಗ್ತೀನಿ ಅಲ್ಲಿಗೆ. ನಮ್ಮ ಮನೆ ಹತ್ರ ಎಷ್ಟು ಚೆನ್ನಾಗಿದೆ, ಹಸಿರು ಹಸಿರು ಫುಲ್ಲು.
ಭತ್ತ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ಬೇಕು. ಕಾಫಿ. ಇದು ದೊಡ್ಡ ಗಾಡಿ, ಇದು ದೊಡ್ಡ ಗಾಡಿ.
ಸೊ ಫೈನಲಿ ಹೋಗ್ತಾ ಇದ್ದೀವಿ.
ಕಡಿಮೆ ಅಂದ್ರೆ ಫೋರ್ ಸ್ಪೀಡಲ್ಲಿ ಹೋಗ್ಬೇಕು.
ಹಾಂ.
ಅಷ್ಟು ನಿಧಾನಕ್ಕೆ ಬರೋಕ್ಕಾಗಲ್ಲ ಇಲ್ಲಿ.
ಹ್ಞೂ ಹ್ಞೂ
ಎಳ್ದಾಡುತ್ತೆ.
ಇನ್ನೂ ಎಷ್ಟು ದೂರ ಇದೆ?
ಏ ಮಾಧವರ ಕಣೆ.
ಹಾಂ.
ಏ ಚಾರ್ಜ್ ಸ್ವಲ್ಪ ಸ್ವಲ್ಪ ಮಾಡ್ಕೊ ಅಷ್ಟೇ.
ಹ್ಞೂ, ಹತ್ರನೇ ಇದೆ. ಒಂದು 20 ನಿಮಿಷದಲ್ಲಿ ಹೊರಡ್ತೀವಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ, ಓಕೆನಾ? ಬಾಯ್. ಫೈನಲಿ ರೀಚ್ ಆದ್ವಿ. ಇಲ್ಲಿದೆ ಬೀಗರ ಊಟ. ಇನ್ನೂ ಸ್ಟಾರ್ಟ್ ಆಗಿಲ್ಲ
ಇನ್ನೂ ಕೂತಿಲ್ಲ ಜನ.
ನೋಡಿ. ಬೀಗರೂಟಕ್ಕೆ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಆಗಲೇ. ಸೊ ನಾವು ಬಂದು ಊಟ ಮಾಡೋದಷ್ಟೇ ಬಾಕಿ ಇತ್ತು. ತಟ್ಟೆ ಗಿಟ್ಟೆ ಬಾಟಲ್ ಎಲ್ಲ ಮುಂಚೆನೇ ಇಟ್ಟಿದ್ರು. ಸೊ ನೋಡಿ, ಇಡ್ಲಿ ವೆರೈಟಿ ವೆರೈಟಿ ಕೊಟ್ಟಿದ್ರು. ನಾನು ಫುಲ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅದಾದಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಫೈನಲ್ ಐಸ್ ಕ್ರೀಮ್ ಕೊಡ್ತಾಯಿದ್ರು. ಸೊ ಐಸ್ ಕ್ರೀಮ್ ಇಸ್ಕೊತಾ ಇದ್ದೀವಿ ನೋಡಿ. ಫೈನಲಾಗಿ ಐಸ್ ಕ್ರೀಮ್ ಇಸ್ಕೊಂಡೆ. ಅದನ್ನು ತಿಂದು ಅದಾದಮೇಲೆ ಎಲೆ ಕೊಡ್ತಾಯಿದ್ರು. ಎಲೆನೂ ಇಸ್ಕೊಳಕ್ಕೆ ಹೋಗಿದ್ದೆ. ವಾಪಸ್ ಹೊರಡ್ತಾ ಇದ್ದೀವಿ. ಎಲ್ಲ ಬ್ಲಾಕ್ ಆಗ್ತೀವಿ ನೋಡಿ. ಸ್ವಲ್ಪ ಸೌಂಡ್ ಕೇಳಿಸಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೈನಲಿ ಹೊರಡ್ತಾ ಇದ್ದೀವಿ ಮನೆಗೆ. ಮತ್ತೆ ಚೆನ್ನಾಗಿ ಊಟ ಮಾಡಿದ್ವಿ. ಬಿರಿಯಾನಿ ಅಂತೂ ಅದು ಇದು ಪಾನ್ ಪಾನ್ ಅಂತಾರ ಅದು ತಿಂದ್ವಿ, ಐಸ್ ಕ್ರೀಮ್ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಅಲ್ವೇನ್ರಿ? ಸೊ ಸಂಡೇ, ಹಾಗಾಗಿ ಹೋಗಿ ಬಂದ್ವಿ. ತುಂಬ ಖುಷಿ ಆಯಿತು. ನನ್ನ ಸೌಂಡ್ ಕೇಳಿಸ್ತಿಲ್ಲ ಅನಿಸುತ್ತೆ, ನಾನು ಮೈಕ್ ಬೇರೆ ತಂದಿಲ್ಲ.
ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಮನೆಗೆ ಬಂದ್ವಿ. ಸೊ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗಾಗಿ ಹೆಲ್ಮೆಟ್ ತೆಗ್ದಿಲ್ಲ, ಬಿಸಿಲಿದೆಯಲ್ಲ ಅದಕ್ಕೆ. ನೋಡಿ ನಮ್ಮ ಮನೆ ಮುಂದೆ ಈ ಥರ ಎಷ್ಟು ಸಖತ್ತಾಗಿದೆ ಗೊತ್ತಾ ವೆದರು. I mean weather ಅಂದರೆ ಗಿಡ ಮರಗಳು ಸಿಕ್ಕಾಪಟ್ಟೆ ಇದೆ ನಮ್ಮ ಮನೆ ಸೈಡು. ಸೊ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ನಮ್ಮ ಮನೆ ಮುಂದೆ ಹೇಗಿದೆ ಅಂತ. ನೋಡಿ ಅಪ್ಪ ಚಟು. ಓ hi, okay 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 okay. ಹ್ಞೂ ಹ್ಞೂ ಸಾಕು ಸಾಕು, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಹೋಗು, ನಿಮ್ಮ ಅಣ್ಣ ಕೆಳಗಿದ್ದಾರೆ ನೋಡಿ, ಅವ್ರ ಅಣ್ಣ ಬಂದು ಹೋಗು, ಕೆಳಗಡೆ ಇದ್ದಾರೆ ನಿಮ್ಮ ಅಣ್ಣ. ಗೋ ಹೋಗು ಚಟು, ಹೋಗು ಹೋಗು, ಕೆಳಗಡೆ ಇದ್ದಾರೆ ನೋಡಿ. ಇಲ್ಲೊಬ್ಬ ಮಹಾರಾಜ ಸುಬ್ಬಿ, ಹಾಯ್ ಹಾಯ್. ಇನ್ನೊಬ್ಳಿದ್ದಾಳೆ ಲೀಸಿ ಅಂತ, ಅವಳು ಅಲ್ಲಿ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ದೀನಿ. ಒಬ್ಬ ಸುಸ್ತಾಯಿತು ನಿಜ, ಸಿಕ್ಕಾಪಟ್ಟೆ ಸುಸ್ತಾಯಿತು. ಅಮ್ಮ ಎಷ್ಟು ಸಖತ್ತಾಗಿತ್ತು ಗೊತ್ತಾ ಬೀಗರೂಟ. ಒಂದೊಂದಾಗೆ ಹೇಳ್ಕೊಂಡು ಬರ್ತೀನಿ, ವೆಯ್ಟ್ ಮಾಡಿ, ಹೆಲ್ಮೆಟ್ ಎಲ್ಲ ತೆಗೆದ್ಬಿಟ್ಟು ಬರ್ತೀನಿ. ಸೊ ಬೀಗರೂಟ ಹೇಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು ಕೂಡ. ಸೊ ನಾವು ಬೀಗರೂಟಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನಮ್ಮ ಅಂದರೆ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಎಲ್ಲ ಇದ್ದರು. ಹೋಗಿ ಮಾತಾಡಿಸಿ ವಿಶ್ ಮಾಡಿಬಿಟ್ಟು ಆಮೇಲೆ ಊಟಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಬಿರಿಯಾನಿ, ಕಬಾಬ್ ಅಂತೆ, ಅನ್ನ ಸಾಂಬಾರು, ಪ್ರತಿಯೊಂದು ಬೋಟಿ ಆಗಿರ್ಬೋದು, ಕಬಾಬ್, ಮಟನ್, ಚಿಲ್ಲಿ ಚಿಕನ್ ಇಷ್ಟೆಲ್ಲ ಮಾಡಿದರು. ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಆಯಿತು. ಸೊ ಸಡನ್ನಾಗಿ ಬಂದಂತಹ ಪ್ಲ್ಯಾನ್ ಇದು, ಮರ್ತೋಗ್ಬಿಟ್ಟಿದ್ವಿ. ಮತ್ತೆ ಅವರು ಮತ್ತೆ ಮೆಸೇಜ್ ಮಾಡಿಬಿಟ್ಟು ಇವತ್ತೇ ಇರೋದು ಅಂದಮೇಲೆ ಸಡನ್ನಾಗಿ ಸಿಂಪಲಾಗಿ ಈ ಥರ ರೆಡಿ ಆಗಿಬಿಟ್ಟು ಹೋಗಿದ್ದೆ. ಒಂಥರ ಚೆನ್ನಾಗಿತ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, love you.